ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಮೊದಲ ಎಲಿಮಿನೇಷನ್ನ ಒಂದು ರಿಸಲ್ಟ್ ಈಗ ಹೊರಬಿದ್ದಿದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಕಳೆದ ಒಂದು ವಾರದಿಂದ ತುಂಬಾ ಜಗಳಗಳನ್ನು ಜನರು ನೋಡಿದ್ದಾರೆ. ಅಲ್ಲೂ ಲಾಯರ್ ಜಗದೀಶ್ ಅವರ ಒಂದು ಅತಿರೇಕದ ವರ್ತನೆ ಆಗಿರ್ಬೋದು ಹಾಗೂ ಕಂಟೆಂಟ್ಗೋಸ್ಕರ ಮಾಡಿದಂಥ ಗಿಮಿಕ್ಸ್ಗಳು ಜನರಿಗೆ ಇಷ್ಟ ಆಗಿಲ್ಲ. ಹೀಗಾಗಿ ನಿನ್ನೆ ನಡೆದಂಥ ಕಿಚ್ಚಿನ ಪಂಚಾಯಿತಿಯಲ್ಲಿ ಲಾಯರ್ ಜಗದೀಶ್ ಅವರಿಗೆ ಕಿಚ್ಚ ತುಂಬಾ ಬೆಂಡೆತ್ತಿದ್ದಾರೆ. ಈ ಬಿಗ್ ಬಾಸನ್ನು ಇಂಪ್ರೂವ್ ಮಾಡೋಕ್ಕಷ್ಟೇ ನಿಮಗೆ ಸಾಧ್ಯವಾಗುತ್ತೆ, ಹಾಳು ಮಾಡೋದಕ್ಕೆ ನಿಮ್ಮ ಅಪ್ಪನಾಣೆ ಸಾಧ್ಯ ಇಲ್ಲ ಅಂತ ಕಿಚ್ಚ ಖಡಕ್ಕಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಕಿಚ್ಚನ ಖಡಕ್ಕಾದಂಥ ಮಾತುಗಳನ್ನು ಕೇಳಿ ಲಾಯರ್ ಜಗದೀಶ್ ಅವರು ಮಾತು ಬಾರದೆ ಕೂತ್ಬಿಡ್ತಾರೆ. ಇನ್ನು ಈ ವಾರದ ಕ್ಯಾಪ್ಟನ್ ಆದಂಥ ಹಂಸ ಅವರ ಮೇಲೂ ಕೂಡ ಈಗ ಕಿಚ್ಚ ಕ್ವಶನ್ಸನ್ನು ಮಾಡಿದರು. ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ಹಂಸ ಅವರಿಗೆ ಕ್ಯಾಪ್ಟನ್ಸಿ ಸಿಗುವಂತೆ ಮಾಡಿದ್ದನ್ನು ಕಿಚ್ಚ ಸುದೀಪ್ ಅವರು ಎಲ್ಲರ ಮುಂದೆ ಎಕ್ಸ್ಪೋಸ್ ಮಾಡಿದರು. ಒಟ್ಟಿನಲ್ಲಿ ಈ ಬಾರಿಯ ಒಂದು ಬಿಗ್ ಬಾಸ್ನಲ್ಲಿ ಕಳೆದ ಒಂದು ವಾರದಿಂದ ಎಂಟರ್ಟೈನ್ಮೆಂಟ್ ಸಿಗದೇ ಇದ್ದರೂ ಕೂಡ ಕಿಚ್ಚಿನ ಒಂದು ಪಂಚಾಯಿತಿಯಲ್ಲಿ ತುಂಬಾ ಎಂಟರ್ಟೈನಿಂಗ್ ಇತ್ತು. ಇನ್ನು ಮೊದಲನೇ ವಾರವೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದು ಯಾರು ಅಂತ ನೋಡೋದಾದರೆ, ಬಿಗ್ ಬಾಸ್ ಮನೆಯ ಮೊದಲನೇ ಕ್ಯಾಪ್ಟನ್ ಆದಂಥ ಹಂಸ ಅವರೇ ಈಗ ಮನೆಯಿಂದ ಹೊರ ಹೋಗಿದ್ದಾರೆ. ಹೌದು ಸ್ನೇಹಿತರೆ, ನಿನ್ನೆ ನಡೆದಂಥ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಹಂಸ ಅವರನ್ನು ಎಲಿಮಿನೇಟ್ ಮಾಡಲಾಗಿದೆ. ಇನ್ನು ಕ್ಯಾಪ್ಟನ್ ಆಗಿರುವಂಥ ಹಂಸ ಅವರು ಹೇಗೆ ಎಲಿಮಿನೇಟ್ ಆಗ್ತಾರೆ ಅನ್ನೋ ನಿಮಗೆ ಕನ್ಫ್ಯೂಷನ್ಸ್ಗಳು ಇರುತ್ತೆ. ಕ್ಯಾಪ್ಟನ್ಸಿಯ ಒಂದು ಇಮ್ಯುನಿಟಿ ಸಿಕ್ಕಿರೋದು ಮುಂದಿನ ವಾರಕ್ಕೆ. ಹಿಂದಿನ ವಾರದಲ್ಲಿ ಯಾವುದೇ ರೀತಿಯ ಇಮ್ಯುನಿಟಿ ಇರೋದಿಲ್ಲ. ಈ ಕಾರಣಕ್ಕೆ ಹಂಸ ಅವರು ಈಗ ಎಲಿಮಿನೇಟ್ ಆಗಿದ್ದಾರೆ. ಕಳೆದ ಬಾರಿಯ ಒಂದು ಸೀಸನಲ್ಲಿ ಕೂಡ ಇದೇ ರೀತಿಯ ಒಂದು ಎಲಿಮಿನೇಷನ್ ಆಗಿತ್ತು. ಕ್ಯಾಪ್ಟನ್ ಆದಂಥವರು ಎಲಿಮಿನೇಟ್ ಆಗೋದು ತುಂಬಾ ಅಪರೂಪ. ಈ ಒಂದು ಸೀಸನಲ್ಲಿ ಈ ಥರದ ಒಂದು ಎಲಿಮಿನೇಷನ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಿಮ್ಮ ಪ್ರಕಾರ ಯಾರು ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.